ಎಲ್ಲರಿಗೂ ನಮಸ್ಕಾರ. ಜನನಿ ಜನ್ಮಭೂಮಿಶ್ಚ ಸ್ವರ್ಗಾದಪಿ ಗರೀಯಸಿ ಅಂತ ಶ್ರೀರಾಮಚಂದ್ರ ತನ್ನ ತಮ್ಮನಾದ ಲಕ್ಷ್ಮಣನಿಗೆ ಹೇಳ್ತಾನಂತೆ. ಇದು ನಡೆಯೋದು ಲಂಕೆಯನ್ನ ಗೆದ್ದು ನೀನೇ ರಾಜನಾಗು ಅಂತ ವಿಭೀಷಣ ರಾಮನಿಗೆ ಹೇಳಿದಾಗ ಆಡೋ ಮಾತು. ಇದು ಇಲ್ಲಿ ಇವಾಗ ಯಾಕೆ ಬಂತು ಅಂತಂದ್ರೆ, ನಾನು ಕೂಡ ಚಿತ್ರದುರ್ಗದ ಹೆಣ್ಮಗಳು. ಚಿತ್ರದುರ್ಗದ ಜನರಿಗೆ ಚಿತ್ರದುರ್ಗ ಅಂದ್ರೆ ಒಂದು ಊರು ಅಲ್ಲ, ಕೋಟೆ ಅಲ್ಲ, ಬೆಟ್ಟ ಅಲ್ಲ, ಅದು ತಮ್ಮ ಕರುಳಿಗೆನೆ ಹೊಂದಿಕೊಂಡು ಬೆಳೆದಂತಹ ಜೀವಂತ ವಸ್ತು. ಹಾಗೆ ಕೂಡ ಮದಕರಿ ನಾಯಕ ಅಂತ ಅಂದ್ರೂ ಕೂಡ ಇತಿಹಾಸದಿಂದ ಎದ್ದು ಹೋದ ಮತ್ತು ಇದ್ದಂತಹ ಒಬ್ಬ ಅರಸ ಅನ್ನೋ ಭಾವನೆ ಅಲ್ಲಿ ಯಾರಿಗೂ ಇರೋದಿಲ್ಲ. ಅವನು ತಮ್ಮ ಜೀವಂತ ಆಪ್ತ ನೆಂಟ. ಈ ತರ ಭಾವನೆ ಚಿತ್ರದುರ್ಗದ ಅನೇಕ ಜನರಿಗೆ ಸಹಜವಾಗೇ ಬಂದಿರುತ್ತೆ. ಹಾಗೆ ನನಗೂ ಕೂಡ ಬಂದಿದೆ. ಮೊದಲಿಗೆ ಈ ಕಥೆಯನ್ನೇ ಹೇಳಬೇಕು ಅಂತ ನಾನು ಹೊರಟಿದ್ದು. ಇದು ತರಾಸು ಅವರ ದುರ್ಗಾಸ್ತಮಾನ ಕತೆ. ಆದರೆ ಎಸ್ ಎಲ್ ಭೈರಪ್ಪ ಅವರು ತೀರ್ಕೊಂಡ್ರು. ಅವರ ನೆನಪಿಗೆ ಅವ್ರದ್ದೇ ಒಂದು ಕಥೆಯನ್ನ ಹೇಳಬೇಕು ಅಂತ ನನ್ನ ಮನಸ್ಸಿಗೆ ಬಹಳ ಕಾಡ್ತು. ಹಾಗಾಗಿ ಆವರಣವನ್ನ ಹಗಲು ಹೊತ್ತಿನಲ್ಲಿ, ಅಂದ್ರೆ ಮಾಮೂಲಿನ ಹಾಗೆ ಬೆಳಗ್ಗೆ ಅಪ್ಲೋಡ್ ಮಾಡ್ತೀನಿ. ಈ ದುರ್ಗಾಸ್ತಮಾನವನ್ನ ಈಗ ಇಷ್ಟೊತ್ತಿನಲ್ಲಿ ಅಪ್ಲೋಡ್ ಮಾಡೋದು ಅಂತ ಅನ್ಕೊಂಡಿದ್ದೀನಿ. ಕೇಳಿ ನೋಡಿ. ಹೀಗೆ ಚಿತ್ರದುರ್ಗದ ಜನತೆಯ ಹೃದಯದಲ್ಲಿ ನಿತ್ಯ ನಿವಾಸಿಯಾಗಿರೋ ಈ ಮದಕರಿ ನಾಯಕ ಅಂದ್ರೆ ಚಿತ್ರದುರ್ಗವನ್ನ ಆಳಿದ ನಾಯಕ ವಂಶದ ಕೊನೆಯ ದೊರೆ ಅವನು ಚಿಕ್ಕ ಮದಕರಿ ನಾಯಕ ಅಂತ ಹೇಳ್ಬಿಟ್ಟು. ಈ ನಾಯಕರ ವಂಶದಲ್ಲಿ ಅನೇಕ ಜನ ಮದಕರಿ ನಾಯಕರು ಆಳಿ ಹೋಗಿದ್ರು ಕೂಡ ಈ ಜನತೆಗೆ ಬೇಗ ನೆನಪಾಗೋದು ಈತನೇ. ಕಾರಣ ಈತನ ಜೀವನದ ದುರಂತ, ಈತನ ಶೌರ್ಯ, ಸಾಹಸ, ಕ್ರೌರ್ಯ, ಕಾಮಲೋಲುಪತೆ ಇವುಗಳ ಬಗ್ಗೆ ಹರಡಿರ್ತಕ್ಕಂತಹ ದಂತಕಥೆಗಳು ಮತ್ತು ನಾಡಿನ ಹಾಡುಗಳು ಕೂಡ. ಈ ಕಥೆಯನ್ನ ಬರೆದವರು ಚಿತ್ರದುರ್ಗ ಜಿಲ್ಲೆಯ ತಳುಕಿನಲ್ಲಿ ಇದ್ದಂತಹ ರಾಮಸ್ವಾಮಿ ಅವರ ಮಗನಾದಂತಹ ಸುಬ್ರಾವ್ ಅವರು, ಅಂದ್ರೆ ತರಾಸು ಅವರು. ಈ ಕಥೆಯನ್ನ ಬರೆಯಕ್ಕೆ ಮೊದಲು ಇದೊಂದು ಸಾಹಸದ ಕೆಲಸ ಅಂತ ಅವ್ರಿಗೆ ಅನ್ನಿಸ್ತಂತೆ. ಏಕೆಂತಂದ್ರೆ ಈ ಮದಕರಿ ನಾಯಕನಿಗೆ ದೈವಕೃಪೆ ಅಥವಾ ಗುರುವಿನ ಅನುಗ್ರಹ ಯಾವುದು ಇಲ್ಲದೆ ಇರುವಂತಹ ಒಬ್ಬ ನತದೃಷ್ಟ ವ್ಯಕ್ತಿ, ಇಂಥವನನ್ನ ಹೇಗೆ ಚಿತ್ರಿಸೋದು ಅಂತ ಅನ್ಕೊಂಡಿರ್ತಾರೆ. ಆ ನಂತರ ಇವ್ರಿಗೆ ಸಾಕಷ್ಟು ಗ್ರಂಥಗಳು ಸಿಕ್ಕತ್ತೆ. ಚಿತ್ರದುರ್ಗದ ಪಾಳೆಗಾರರು, ಚಿತ್ರದುರ್ಗದ ಬಖೈರು, ಮೈಸೂರಿನ ಇತಿಹಾಸ, ಮರಾಠ ಇತಿಹಾಸ, ಹೈದರ್ನಾಮ, ಈ ಥರ ಅನೇಕ ಗ್ರಂಥಗಳನ್ನ ಇವರು ಸರಿಯಾಗಿ ಪರಿಶೀಲನೆ ಮಾಡ್ತಾರೆ. ಆ ನಂತರ ಗೊತ್ತಾಗೋದು ಈ ಮದಕರಿ ನಾಯಕ ನಿಜವಾಗ್ಲೂ ಮೆಚ್ಚಬೇಕಾದಂತಹ ಶೂರ, ದುರಂತ ಕಾದಂಬರಿಗೆ ಅತ್ಯಂತ ಅರ್ಹನಾದ ಧೀರೋದಾತ್ತ ನಾಯಕ ಅನ್ನೋದು ಕೂಡ ಅರ್ಥ ಆಗ್ತಾ ಹೋಗಿತ್ತು. ಒಂದು ಇತಿಹಾಸವನ್ನ ಬರಿಬೇಕಾದ್ರೆ ಅದಕ್ಕೆ ಸರಿಯಾದ ಪುರಾವೆಗಳನ್ನ ಇಟ್ಕೊಂಡು ಬರಿಬೇಕಾಗತ್ತೆ. ಹಾಗಾಗಿ ತರಾಸು ಅವರು ಅನೇಕ ಸಂಶೋಧನೆಗಳನ್ನ ಮಾಡಿಕೊಂಡು ಅನೇಕ ಗ್ರಂಥಗಳನ್ನ ಓದಿ ಆ ನಂತರ ಈ ಒಂದು ಕಾದಂಬರಿಯನ್ನ ಬರೀತಾರೆ. ಅತ್ಯಂತ ವೈಭವದಿಂದ ಸಂಭ್ರಮದಿಂದ ಇದ್ದಂತಹ ಚಿತ್ರದುರ್ಗದ ಒಂದು ಇತಿಹಾಸ ನಿಧಾನವಾಗಿ ಅಸ್ತಮಾನವನ್ನ ಕಾಣ್ತಾ ಹೋಗುತ್ತೆ. ಆ ಕಥೆನೇ ದುರ್ಗಾಸ್ತಮಾನ. ಬನ್ನಿ ಈ ಕಥೆಯನ್ನ ಪ್ರಾರಂಭ ಮಾಡೋಣ. ಕಂಚಿನ ಕುಟ್ಟಣಿಗೆಯನ್ನ ಎದುರಿಗಿಟ್ಕೊಂಡು ವಿಳೆದೆಲೆ ನಾರನ್ನ ಬೆರಳಿನ ಉಗುರಿಂದ ತೆಗೀತಿದ್ದ ಹೊನ್ನವ್ವೆ ಕೆಳಗಡೆ ಕೂತಿರ್ತಾಳೆ. ಆಕೆಯ ಕಣ್ಣು ದಂತದ ಕುಸುರಿ ಕೆಲಸ ಮಾಡಿದ ಶ್ರೀಗಂಧದ ಮರದ ಮಂಚದ ಒಂದು ಪಕ್ಕದಲ್ಲಿ ದಿಂಬಿಗೆ ಮೈಯಾನಿಸಿ ಕೂತಿದ್ದಂತಹ ಓಬವ್ವ ನಾಗತಿಯನ್ನ ನೋಡ್ತಾ ಇರುತ್ತೆ. ಆಕೆ ಅನ್ಕೊಂತಾಳೆ, ಅವ್ವ ಹೇಗಿದ್ರು ಈಗ ಹೇಗಾಗಿ ಹೋಗಿದ್ದಾರೆ ಅಂತ. ವಿಳೆದೆಲೆಯ ನಾರನ್ನ ತೆಗೆಯೋದನ್ನ ನಿಲ್ಲಿಸಿ ಹಾಗೆ ಬೆರಳುಗಳನ್ನ ಒಂದೊಂದೇ ಮುಟ್ಟಿ ಲೆಕ್ಕ ಹಾಕ್ತಾಳೆ. ಆ ದಿನ ಆ ದಿನ ಏನಾಗಿತ್ತು? ಒಳ್ಳೆ ಹಾಡಾಗ್ಲಲ್ಲೇ ಸೂರ್ಯ ನಂದು ಹೋದಂಗ ಆಯ್ತಲ್ಲ. ಕಸ್ತೂರಿ ರಂಗಪ್ಪ ನಾಯಕ ಅವರು ಅವ್ವ ಅಂತಂದು ಮಾತಾಡಕ್ಕೂ ಶಕ್ತಿ ಇಲ್ಲದೆ ಕುಗ್ಗಿದ ಧ್ವನಿಯಲ್ಲಿ ಹಾಗೆ ಕಣ್ಣು ಮುಚ್ಚಿಬಿಟ್ರು. ಎಷ್ಟು ದಿನ ಆಯ್ತು ಅಂತ ಹೊನ್ನವ್ವ ಅನ್ಕೊಂತಾಳೆ. ನಾಯಕರ ಮಂಚದ ಪಕ್ಕದಲ್ಲಿದ್ದ ಪಂಡಿತರು ನಾಯಕರ ಕೈ ಹಿಡಿದು ನಾಡಿ ನೋಡಿ, ತಾಯಿ ನಮ್ಮ ಪಾಲಿಗೆ ಇನ್ನು ನಾಯಕರಿಲ್ಲ ಅಂತ ಹೇಳಿದ್ದ ದಿನ. ಆ ಮಾತನ್ನು ಕೇಳಿ ಮಗ ಅಂತ ಒಬ್ಬೊಬ್ಬ ನಾಗತಿಯವರು ಅರಮನೆ ಕಂಬನಿ ಬರುವಾಗ ಅರ್ಥಧ್ವನಿಯಲ್ಲಿ ಚೀರಿ ಮಗನ ಮೈ ಮೇಲೆ ಕುಸಿದು ಬಿದ್ದಿದ್ದ ದಿನ. ಎಷ್ಟು ದಿನ ಆಯಿತು? ಆ ದಿನ ಅರಮನೆನೇ ಅಳುವಿನ ಮಡುವಾಗಿತ್ತು. ಅತ್ತವರೆಷ್ಟು ಜನ, ಅಳಲಾಗದೆ ಕಣ್ಣೀರಿಟ್ಟವರು ಕೂಡ ಎಷ್ಟು ಜನ, ಹತ್ತು ಹತ್ತು ಕೂಸಿದವರು ಎಷ್ಟು ಜನ, ಎಷ್ಟೋ ನೂರಾರು ಜನ. ಯಾರು ಲೆಕ್ಕ ಇಟ್ಟಿದ್ದು? ದುಃಖದ ತಿದಿ ಒತ್ತಿದ ಹಾಗೆ ನಗಾರಿ ಸದ್ದು ಮಾಡಿ ಎಲ್ಲೆಲ್ಲೋ ಕಹಳೆಗಳು ಚೀರ್ಕೊಂಡ್ವು. ದುರ್ಗದ ಜನ ಎಲ್ಲ ಗುಡಿಸಿ ಗುಪ್ಪೆ ಹಾಕದ ಹಾಗೆ ಅರಮನೆ ಬಯಲಿನ ಸುತ್ತ ಸೇರ್ಕೊಂಡ್ರು. ನಮ್ಮನ್ನೆಲ್ಲ ತಬ್ಲಿಗಳನ್ನಾಗಿ ಮಾಡಿದ್ಯಾ ತಂದೆ ಅಂತ ಮುಂಗೈಗಳಿಂದ ಕಣ್ಣನ್ನ ಉಜ್ಕೊಂಡು ಅತ್ತಿದ್ದ ದಿವಸ ಎಷ್ಟು ದಿನ ಆಯ್ತು? ಕಡಿದ ತಲೆಗೆ ಎರಡು ವರಹ ತಗೊಂಡು ರಕ್ತದಲ್ಲಿ ಸ್ನಾನ ಮಾಡ್ತಿದ್ದಂತಹ ಬೇಡ ಪಡೆಯವರು ಕೂಡ ಅವ್ವ ಕೆಟ್ವಿ ಅಂತ ಎದೆಗಟ್ಟಿಸ್ಕೊಂಡು ಬಾಯಿ ಬಡ್ಕೊಂಡಿದ್ದ ದಿನ ಎಷ್ಟು ದಿನ ಆಯ್ತು? ಮನೆ ಮುಂದಿನ ಮಾವಿನೆಲೆ ತೋರಣ ಕೂಡ ಕಣ್ಣುರಿಯಾಗಿ ಅದನ್ನು ಕಿತ್ತು ಮನೆ ಮುಂದೆ ಹಾಕಿದ್ದ ರಂಗೋಲಿಗಳನ್ನ ಕಾಲಲ್ಲಿ ಒರೆಸಿ ಎಲ್ಲರನ್ನೂ ಹುಟ್ಟಿಸಿದ ಭಗವಂತನನ್ನೇ ದುರ್ಗದ ಹೆಂಗಸರು ಶಪಿಸಿದ ದಿನ ಅದು ಆಗಿ ಎಷ್ಟು ದಿನ ಆಯಿತು?
ಗಿಜಿಗಿಜಿ ಗುಡ್ತಿದ್ದ ದುರ್ಗ ಉಸಿರು ಹುಡುಗದ ಹಾಗೆ ನಿಶಬ್ದವಾಗಿ ಹೋಗಿದ್ದ ದಿನ. ಅರಮನೆಯ ಕಣ್ಣನ್ನ ಕತ್ತಲಾಗಿಸಿ ಮಂಚದ ಮೇಲೆ ಮಲ್ಕೊಂಡಿದ್ದ ಮೈಯೇ ಹೂವಿನ ಬೆಟ್ಟವ ಅನ್ನೋ ಹಾಗೆ ಕಾಣುತ್ತಾ ಇತ್ತು. ಹೊತ್ತವರು ಕೂಗುತ್ತಾ ಕುಸೀತಾ ಕಣ್ಣೀರಿಡ್ತಾ ಕಸ್ತೂರಿ ರಂಗಪ್ಪ ನಾಯಕರ ಶವವನ್ನು ರಾಜಮನೆತನದವರ ಮಸಣಕ್ಕೆ ಸಾಗಿಸಿದ ಕೆಟ್ಟ ಹೊತ್ತಲ್ಲಿ ಸೂರ್ಯ ಹುಟ್ಟಿದ್ನಲ್ಲ, ಆ ದುರ್ದಿನ ಎಷ್ಟು ದಿನ ಆಯ್ತು ಅಂತ ಮತ್ತೆ ಮತ್ತೆ ಹೊನ್ನವ್ವ ಅನ್ಕೋತಾ ಇರ್ತಾಳೆ. ಆ ದಿನ ತದ್ಗೆನೋ ಬಿದಿಗೆನೋ ಎಂಥದೋ ಒಂದು ನಕ್ಷತ್ರ ಹುಟ್ಟಿದ ದಿನದ ಹಾಗೇನೆ ಸತ್ತ ದಿನವೋ. ಜೋಯಿಸ್ರು ಪಂಚಾಂಗ ನೋಡಿ ದಿನ ನಕ್ಷತ್ರ ಒಳ್ಳೇದು, ಏನು ಯಾರಿಗೂ ಕೆಡುಕಿಲ್ಲ ಅಂಥೇಳಿ ಆ ಮಾತು ಹೇಳಿದ್ರು. ಆವಾಗ ಥೂ, ನಿನ್ ಬಾಯಿಗಿಷ್ಟು ಬೆಂಕಿ ಹಾಕ, ಒಳ್ಳೆ ದಿನ ಅಂತ ಇವತ್ತು ಅಂತ ಜೋಯಿಸ್ರನ್ನ ತಾನು ಶಪಿಸಿದ ದಿನ, ಅದಕ್ಕೆ ಎಷ್ಟು ದಿನ ಆಯ್ತು ಅಂತ ಬೆರಳು ತುದಿ ಮುಟ್ಕೊಂತಲೇ ಲೆಕ್ಕವ ಲೆಕ್ಕ ಹಾಕ್ತಾಳೆ ಹೊನ್ನವ್ವ. ಹನ್ನೆರಡು ಹದಿಮೂರು ದಿನ ಆಗಿರ್ಬೇಕು. ಆ ದಿನ ಗುರುವಾರ ಆಗಿತ್ತು. ಗುರುವಾರದಿಂದ ಗುರುವಾರಕ್ಕೆ ಎಂಟು ದಿನ, ಆಮೇಲೆ ಐದು, ಹ್ಞೂ ಹದಿಮೂರು ದಿನ ಆಗಿದೆ. ತಿಂಗಳುಗಳೆಲ್ಲ ವರ್ಷಗಳೆಲ್ಲ ಬರೀ ಹದಿಮೂರು ದಿನ ಅಷ್ಟೇ. ಅಷ್ಟರಲ್ಲಿ ಹೇಗಿದ್ದ ಅವ್ವ ಹೇಗಾಗ್ಬಿಟ್ರಲ್ಲ. ನಾಯಕರು ಹೋದ ಮೂರು ದಿನ ಈ ಅವ್ವ ಅನ್ನ ನೀರು ಮುಟ್ಟಿರ್ಲಿಲ್ಲ. ಮಗ ಹೋದ ದಿನ ಸ್ನಾನ ಮಾಡಿ ಬಂದು ಮಂಚದ ಮೇಲೆ ಮುಸುಕಿಟ್ಕೊಂಡು ಮಲ್ಕೊಂಡವರು ಇದು ಬೇಕು ಅದು ಬೇಕು ಅಂತಲೂ ಕೇಳಲಿಲ್ಲ. ಅದು ಹೇಗ್ ಮಾಡ್ಬೇಕು ಇದೇನ್ ಮಾಡ್ಬೇಕು ಅಂತ ಕೇಳಿದವ್ರಿಗೆ, ಯಾಕೆ ಅರಮನೆಯಲ್ಲಿ ಹಿರೀಕರು ಬೇರೆ ಯಾರು ಇಲ್ವಾ, ಅವ್ರನ್ನ ಕೇಳಿ, ನಾನೇನು ಕೇಳಬೇಡಿ ಅಂತ ಮಗನ ಜೊತೆಗೆ ಪ್ರಪಂಚವನ್ನೇ ಕಳ್ಕೊಂಡವರಾಗೆ ಬರಿಗೈಯಾಡಿಸಿ ಹೇಳ್ ಕಳ್ಸಿರ್ತಾರೆ. ಮೂರ್ ದಿನ ಹಾಗೆ ಕಳೆದಿರುತ್ತೆ. ನಾಲ್ಕನೇ ದಿನ ತಾವೇ ಮೇಲೆ ಕೇಳ್ತಾರೆ, ನನ್ ಮಗ ಪುಣ್ಯವಂತ, ಕಣ್ಣೀರಿಡ್ತಾ ಸಹಗಮನಕ್ಕೆ ಹೋಗೋ ಸೊಸೆಯರನ್ನ ನೋಡೋ ಕಷ್ಟವನ್ನ ಕೊಡದೆ ತನ್ನ ಹೆಂಡಿರ ಕೆಲಸ ತಾನೇ ಮಾಡ ಹೋದ ಅಂತ ತಮಗ್ ತಾವೇ ಸಮಾಧಾನ ಹೇಳ್ಕೊಳ್ತಾರೆ. ಕುಡಿಯೋಕ್ಕೊಂದ್ ಬಟ್ಲು ನೀರ್ ಕೊಡು ಅಂತ ಹೇಳ್ಬಿಟ್ಟು ಹೊನ್ನವನ್ ಕೇಳ್ತಾರೆ. ಇಷ್ಟು ದಿನ ಸತ್ತ ಹಾಗಿದ್ದ ತನ್ನನ್ನು ಅವ್ವ ಬದುಕಿಸಿದ್ಲು ಅಂತ ಹೊನ್ನವ್ವ ಅನ್ಕೊಂತಾಳೆ. ನಾಗತಿ ಆ ಮಾತಾಡ್ದಾಗ, ಅಬ್ಬಾ ಇಷ್ಟಕ್ಕೆ ಈ ಬೆಂಕಿ ತಣ್ಣಗಾಯ್ತಲ್ಲ ಅಂತ ಸಮಾಧಾನದ ನಿಟ್ಟುಸಿರು ಕೂಡ ಬಿಡ್ತಾಳೆ. ಆಕೆ ಹೇಳಿದ್ದನ್ನೆಲ್ಲ ಮಾಡ್ತಾಳೆ, ಕೇಳಿದ್ದೆಲ್ಲ ತಂದು ಕೊಡ್ತಾಳೆ. ತನಗೂ ಹೊಸ ಜೀವ ಬಂದ ಹಾಗೆ ಹೊನ್ನವಂಗೆ ಅನ್ಸುತ್ತೆ. ಬಂದು ಹೋಗೋರ್ ಜೊತೆಗೆ ಆಕೆ ಒಂದೆರಡು ಮಾತಾಡಿದಾಗ ಸದ್ಯ ಅವ್ವ ಮತ್ತೆ ಮೊದಲಿನ ಹಾಗಾದ್ರು ಅಂತ ಹೊನ್ನವ್ವ ಅನ್ಕೊಳ್ತಾಳೆ. ಓಬವ್ವ ನೀರು ಕುಡ್ದಿರ್ತಾಳೆ, ಊಟ ಮಾಡಿರ್ತಾಳೆ, ಬಂದವ್ರ ಜೊತೆಗೆ ಮಾತು ಆಡಿರ್ತಾಳೆ, ಅದೆಲ್ಲ ಸರಿನೇ. ಆದ್ರೆ ನಾಗತಿ ಮಾತ್ರ ಹೊನ್ನವ್ವ ಊಹಿಸಿದ ಹಾಗೆ ಮೊದಲಿದ್ದ ಹಾಗೆ ನಿಜವಾಗ್ಲೂ ಆಗಿರೋದಿಲ್ಲ. ಆಗ ಅಂದ್ರೆ ಹದಿಮೂರು ದಿನಗಳ ಕೆಳಗಡೆ ಇದೇ ಓಬವ್ವ ನಾಗತಿ, ನಿಜಕ್ಕೂ ಓಬವ್ವ ನಾಗತಿ ತರನೇ ಇದ್ರು. ಆದ್ರೆ ಈಗ ಅದೇ ಓಬವ್ವ ನಾಗತಿ, ಆದ್ರೆ ಹಕ್ಕಿ ಹಾರಿ ಹೋದ ಪಂಜರದ ಹಾಗೆ ಇದ್ರು. ಅವ್ರಿಗೀಗ ಎಷ್ಟು ವಯಸ್ಸು? ತನ್ನಷ್ಟ ಅಂತ ಹೊನ್ನವ್ವ ಅನ್ಕೊಂತಾಳೆ. ಅಥವಾ ಒಂದೆರಡು ವರ್ಷಕ್ಕೆ ದೊಡ್ಡವರು ಇರಬಹುದು. ಅವರು ದುರ್ಗದ ಹಿರಿಯ ಮದಕರಿ ನಾಯಕರನ್ನ ಮದುವೆ ಮಾಡಿಕೊಂಡು ಗಂಡನ ಮನೆಗೆ ಹೊರಟ್ರು. ಆಗ ತನ್ನ ಅಪ್ಪ ಆ ಮಗಳ ಜೊತೆಗೆ ಊಳಿಗಕ್ಕೆ ತನ್ನನ್ನು ಕಳಿಸೋ ಮಾತನ್ನ ಆಡಿದಾಗ ನಾನ್ ಮನೆ ಬಿಟ್ಟು ಹೋಗಲ್ಲ ಅಂತ ಅತ್ತಿದ್ದೆ. ಆಗ ಅಪ್ಪ, ಹತ್ತು ವರ್ಷದ ಗಟವಾಣಿ ನೀನು, ಪುಣ್ಯ ಇದ್ರೆ ಈ ವಯಸ್ಸಿಗೆ ಮದ್ವೆ ಆಗಿ ಗಂಡನ ಮನೆಗೆ ಹೋಗ್ಬೇಕಾಗಿತ್ತು, ಅಂಥವಳು ಅರಸರ ಮಗಳ ಜೊತೆ ಹೋಗು ಅಂದ್ರೆ ನಾಚಿಕೆ ಬಿಟ್ಟು ಅಳ್ತೀಯ ಅಂತ ಬೈದು ಆನೆಗೊಂದಿಯಿಂದ ಓಬವ್ವ ನಾಗತಿ ಜೊತೆಗೆ ತನ್ನನ್ನು ಕಳಿಸಿದ ನೆನಪು ಹೊನ್ನವಂಗಾಯ್ತು. ಆಗ ತನಗೆ ಹತ್ತು ವರ್ಷ. ಆಮೇಲೆ ಎಷ್ಟು ವರ್ಷ ಆಯ್ತು ಲೆಕ್ಕ ಇಟ್ಟವ್ರು ಯಾರು? ನಾಗತಿಗೆ ಅರವತ್ತು ಅಥವಾ ಎಪ್ಪತ್ತು ಅಂತ ಮಗ ಕಸ್ತೂರಿ ರಂಗನಾಯಕರು ಪಟ್ಟಕ್ಕೆ ಬಂದಾಗ ಯಾರೋ ಆಡಿದ್ದನ್ನ ಕೇಳಿ ಹೌದಾ, ತನಗೂ ಇಷ್ಟೇ ವಯಸ್ಸಾ ಅಂತ ಹೊನ್ನವ್ವ ಅನ್ಕೊಂಡಿದ್ಲು. ಒಂದೊಂದು ಸಲ ವಯಸ್ಸಿನ ನೆನಪಾದಾಗ ಇಷ್ಟೊಂದು ವಯಸ್ಸಾಯ್ತ ನನಗೆ ಅಂತ ಕೂಡ ಆಶ್ಚರ್ಯ ಪಡ್ತಾ ಇದ್ಲು. ಕಸ್ತೂರಿ ರಂಗಪ್ಪ ನಾಯಕರು ಪಟ್ಟಕ್ಕೆ ಬಂದಾಗ ನಾಗತಿಯವರಿಗೆ ಎಪ್ಪತ್ತಾಗಿದ್ರೆ ಈಗ ಆರು ವರ್ಷ ಆಯ್ತು ಅವ್ರು ಆಳಿದ್ದು, ಅಂದ್ರೆ ಅವ್ವ ಅವ್ರಿಗೀಗ ಎಪ್ಪತ್ತಾರು ಇರ್ಬೇಕು ಅಂತ ಹೊನ್ನವ್ವ ಅನ್ಕೊಂತಾಳೆ. ಹೌದು, ಅಷ್ಟು ವರ್ಷ ಓಬವ್ವ ನಾಗತಿಯವರಿಗೆ ಆಗಿರುತ್ತೆ. ಅಷ್ಟು ವರ್ಷದ ವಯಸ್ಸಿನಲ್ಲಿ ಆಕೆ ಕಷ್ಟಪಟ್ಟಿರ್ತಾರೆ, ಸುಖವನ್ನು ಕಂಡಿರ್ತಾರೆ, ಮಹಾರಾಣಿಯಾಗಿ ಸಿಂಹಾಸನದ ಮೇಲೆ ಕೂತು ಮೆರೆದಿರ್ತಾರೆ. ಅಂಬಾರಿ ಆನೆಯ ಮೇಲೆ, ಬೆಳ್ಳಿಯ ಪಲ್ಲಕ್ಕಿಯಲ್ಲಿ, ದಂತದ ಮೇನೆಯಲ್ಲೂ ಕೂಡ ಕೂತು ಮಹಾಲಕ್ಷ್ಮಿ ಹಾಗೆ ಆಕೆ ಮೆರೆದಿರ್ತಾರೆ. ಅಷ್ಟು ವೈಭವದಿಂದ ಮೆರೆಸಿದ ಗಂಡ ಮಾಯಕೊಂಡದ ಮಟ್ಟಿ ಮೇಲೆ ಅಂಬಾರಿಯಲ್ಲೇ ಕೂತು ಹೋರಾಡ್ತಾ ಹಸು ನೀಗಿದಾಗ ಹತ್ತು ದಿನ ಅತ್ತಿರ್ತಾರೆ, ಹಣೆ ಮೇಲಿನ ಕುಂಕುಮವನ್ನು ಒರೆಸ್ಕೊಂಡಿರ್ತಾರೆ. ಮಗ ದೊರೆ ಆದ ಇನ್ನು ಅಂತ ಸಂತೋಷ ಪಡ್ತಾರೆ. ಆ ದುಃಖವನ್ನೆಲ್ಲ ಮರೆತು ಓಡಾಡ್ತಾರೆ. ಆಗ ಏನು ಹೀಗಾಗಿರ್ಲಿಲ್ಲ. ಗಂಡನ ಪ್ರಾಣವನ್ನ ಬಲಿ ತಗೊಂಡ ಹರಪನಹಳ್ಳಿ ನಾಯಕನನ್ನ ಮಗ ಸೋಲ್ಸೋವರೆಗೂ ಹಾಲನ್ನು ಮುಟ್ಟೋದಿಲ್ಲ ಅಂತ ಆಕೆ ಹಠ ತೊಟ್ಟಿರ್ತಾರೆ. ಆನೆಗೊಂದಿ ರಾಯರು ಅಂದ್ರೆ ಈ ಓಬವ್ವನ ತಂದೆ ಈಕೆಗೆ ಬರೀ ಓಬವ್ವ ಅಂತ ಹೆಸರಿಟ್ಟಿರೋದಿಲ್ಲ, ಗಂಡೋಬವ್ವ ಅಂತ ಇಟ್ಟಿರ್ತಾರೆ. ಅಂದ್ರೆ ಆ ಹೆಸರು ಇಟ್ಟಿದ್ದು ಸಾರ್ಥಕವಾಯ್ತೇನೋ ಅನ್ಸೋ ಹಾಗೆ ಈಕೆ ಓಡಾಡ್ಕೊಂಡಿರ್ತಾರೆ. ವಯಸ್ಸಿನದು ಏನು ಹಂಗು ಅನ್ನೋ ಹಾಗೆ ಕಾಲವನ್ನು ಕಾಲಲ್ಲಿ ಮೆಟ್ಟಿ ಓಡಾಡಿರ್ತಾರೆ. ಹಾಗಿದ್ದಂತಹ ನಾಗತಿ ಈಗ ಹೇಗಾಗಿ ಹೋಗಿದ್ದಾರೆ. ಮಗ ಹೋದ ಹದಿಮೂರು ದಿನಕ್ಕೆ ತಮಗಾದ ವಯಸ್ಸಿನ ಭಾರವನ್ನ ಹೊರಲಾಗದೆ ಕುಗ್ಗಿ ಕುಸಿದ ಹಾಗೆ ಕಾಣ್ತಾ ಇದ್ದಾರೆ. ಇಷ್ಟು ದಿನ ಕೊಟ್ಟರು ಬೇಡ ಬೇಡ ಅಂತಿದ್ದ ಆ ಚಿನ್ನದ ಹಿಂಡಿ ಹಿಡಿಕೆಯ ದಂತದ ಕೋಲನ್ನ ಕೊಡು ಅಂತ ಕೇಳಿ ತಗೋತಾ ಇದ್ದಾರೆ. ಕೋಲ್ ಹಿಡ್ಕೊಂಡು ಹತ್ತು ಹೆಜ್ಜೆಯಷ್ಟು ನಡೆದ್ರು ಕೂಡ ಉಸಿರು ಹತ್ತಿ ಬರುತ್ತೆ. ಹತ್ರ ಕೂತ್ಕೊಳ್ಳೋಕೆ ಏನಾದ್ರೂ ಆಸರೆ ಇದೆಯಾ ಅಂತ ನೋಡ್ತಾರೆ. ಒಂದು ಕೈ ಕೋಲನ್ನು ನೆಲಕ್ಕೆ ಒತ್ತಿ ಹಿಡಿದಿದ್ರು ಕೂಡ ಮತ್ತೊಂದು ಕೈಯೇ ಬೇರೊಂದು ಆಸರೆಯನ್ನ ಹುಡುಕಿ ತಡಕಾಡ್ತಿರುತ್ತೆ.
ಓಡಾಡದೆ ಸುಮ್ಮನೆ ಕೂತಿದ್ರು ಕೂಡ ಯಾಕೋ ಬಾಯಾರಿಕೆ, ಅಷ್ಟು ನೀರು ಕೊಡು ಅಂತ ಕೂಡ ಕೇಳ್ತಾರೆ. ಕೊಟ್ಟ ನೀರನ್ನು ಕುಡಿಯೋದನ್ನು ಮರೆತು ಬೇರೇನೋ ಮಾತಾಡ್ತಾ ಇರ್ತಾರೆ. ಅಳು ಇಲ್ಲ, ಕಣ್ಣೀರಿಲ್ಲ, ನಿಟ್ಟಿಸಿರು ಕೂಡ ಇಲ್ಲ. ಎಂಥ ದುಃಖ ಇದು! ಹೆಮ್ಮರವನ್ನ ಒಳಗೆ ಕೊರೆದು ಗೆದ್ದಲುಗೂಡಾಗಿ ಮಾಡುವಂತಹ ದುಃಖ. ದುಃಖವನ್ನೇ ಕರಗಿಸಿ ಎರಕ ಹೊಯ್ದು ನಿರ್ಮಿಸಿದ ಹೆಣ್ಣುಗೊಂಬೆ ಆಗ್ಬಿಟ್ಟಿದ್ರು ಈ ನಾಗಿತಿ. ಎಂಥ ವಿಚಿತ್ರ ದುಃಖ ಇದು! ಆಕೆ ಬಾಯಿ ಬಿಟ್ಟು ಹೇಳಕ್ಕೂ ಆಗದೆ, ತಾನು ಕೂಡ ಕಣ್ಣಿಂದ ನೋಡಕ್ಕೂ ಆಗದ ಅಷ್ಟು ದೂರಕ್ಕೂ ಕುಲುಮೆ ಉರಿ ಹಾಗೆ ಕುದಿ ಕಾವು ಮುಟ್ಟಿಸ್ತಕ್ಕಂತಹ ದುಃಖ ಇದು. ಇಷ್ಟು ದುಃಖವನ್ನ ಈ ನನ್ನವ್ವ ಹೇಗೆ ತಡ್ಕೊಂಡಿದ್ದಾಳೆ? ದಿನಾ ಹೂವಿನ ಪೂಜೆ ಮಾಡಿಸ್ಕೊಳ್ಳೋ ಉಚ್ಚಂಗಮ್ಮ, ಎಂಥ ಕಲ್ಲು ಮನಸ್ಸಮ್ಮ ನಿಂದು, ಈ ತಾಯಿಗೆ ಯಾಕಿಂತ ದುಃಖ ಕೊಟ್ಟೆ ಅಂತ ಹೊನ್ನವ್ವ ಅನ್ಕೊಂತ ಇರ್ತಾಳೆ. ನಾಗತಿಯನ್ನೇ ನೋಡ್ತಾ ಇರ್ತಾಳೆ. ಆ ಕಣ್ಣುಗಳನ್ನ ತಿರುಗಿಸಿ ಮೇಲಿನ ಚಾವಣಿ ಕಡೆಗೆ ಹರಿಸ್ತಾಳೆ. ನೋಡ್ತಾ ನೋಡ್ತಾ ಅವಳ ಕಣ್ಣಿಂದ ನೀರು ತುಂಬಿ ಹರಿಯುತ್ತೆ. ಹರಿದ ಕಣ್ಣೀರು ಎದೆ ತುಂಬಿದ ದುಃಖದ ತೂಬನ್ನು ಕಿತ್ತು ಬಿಕ್ಕಿ ಬಿಕ್ಕಿ ಅಳಕ್ಕೆ ಪ್ರಾರಂಭ ಮಾಡ್ತಾಳೆ. ಈ ಧ್ವನಿಯನ್ನ ಓಬವ್ವನಾಗತಿ ಕೇಳಿಸ್ಕೊಂತಾರೆ. ಹೊನ್ನವ್ವೆಯ ಕಡೆ ತಿರುಗ್ತಾರೆ. ತನ್ನನ್ನು ಕಂಡು ಅಳುತ್ತಿರೋ ಆಕೆಗೆ ಸಮಾಧಾನದ ಎರಡು ಮಾತು ಹೇಳಬೇಕು ಅಂತಲೂ ಅನ್ಸುತ್ತೆ. ಆದ್ರೆ ಯಾರಿಗೆ ಯಾರು ಏನು ಅಂತ ಹೇಳೋದು, ಏನ್ ಹೇಳಿ ಏನು ಉಪಯೋಗ? ಸಂತೈಸಿದ್ರೆ ದುಃಖ ಬೆನ್ ತಟ್ಟದಂಗ ಆಗತ್ತಾ? ಇಲ್ದಿದ್ರೆ ಎರಡು ಹನಿ ಕಣ್ಣೀರಾಗಿ ಹೃದಯದಲ್ಲಿ ಹಿಂಗ್ ಹೋಗುತ್ತೆ. ಇದೆಲ್ಲವನ್ನು ತಿಳಿದಿದ್ದ ಓಬವ್ವನಾಗತಿ ಸ್ವಲ್ಪ ಹೊತ್ತು ಆಕೆಗೆ ಸಮಾಧಾನ ಮಾಡ್ಲಿಕ್ಕೆ ಹೋಗಲ್ಲ. ಆ ನಂತರ ಹೇಳ್ತಾರೆ, ಹೊನ್ನವ್ವ, ಈಗ ಆದಿದ್ದೆಲ್ಲ ಆಗ ಹೋಗಿದೆ, ಆಗ್ಬಾರದ್ದು ಆಗಿದೆ, ಇನ್ನು ನಾವು ಹತ್ರಷ್ಟು ನಕ್ರೆಷ್ಟು ಬಿಡು ಅಂತಾರೆ. ನನ್ನ ದುಃಖ ಏನವ್ವ, ಈ ವಯಸ್ಸಲ್ಲಿ ನಿಮ್ಗಿಂತ ದುಃಖ ಅಂತ ಹೊನ್ನವ್ವ ಏನೋ ಹೇಳಕ್ ಹೊರಡ್ತಾಳೆ. ಆದ್ರೆ ಆ ಮಾತನ್ನ ನಾಗತಿ ಮಧ್ಯದಲ್ಲೇ ತಡೀತಾಳೆ. ನೋಡು, ದುಃಖಕ್ಕೂ ವಯಸ್ಸಿಗೂ ಏನು ಸಂಬಂಧ ಇಲ್ಲ ಹೊನ್ನವ್ವ, ಪ್ರಾಯ ನೋಡ್ಕೊಂಡು ದುಃಖ ಬರೋದಿಲ್ಲ. ಆದ್ರೂ ಕೂಡ ಹೆಣ್ಣಾಗಿ ಇಷ್ಟು ವರ್ಷ ಬದುಕಬಾರ್ದು ನೋಡು, ನೂರು ವರ್ಷ ಬದುಕು ಅಂತ ಹರಿಸ್ತಾರಲ್ಲ ಜನ, ಅವ್ರಿಗೆ ಬುದ್ಧಿನೇ ಇಲ್ಲ. ಆ ವಯಸ್ಸಿಗೆ ಎಷ್ಟು ಬಗೆಯ ದುಃಖದ ಬೇಗೆ, ಅದರಲ್ಲೂ ಹೆಂಗಸಿಗೆ ಬಡಿಯುತ್ತೆ. ಇದೆಲ್ಲ ಅವ್ರಿಗೆ ಗೊತ್ತಿದ್ದಿದ್ರೆ ಹಾಗೆ ಹರಿಸ್ತಿರ್ಲಿಲ್ಲ ಅನ್ಸುತ್ತೆ. ನಗೋ ದಿನ ಇನ್ನೂ ಅಷ್ಟು ಇಷ್ಟು ಇರ್ಬೇಕಾದ್ರೆ ಶಿವನ್ ಪಾದ ಸೇರ್ಕೋ ಅನ್ಬೇಕಾಗಿತ್ತು. ಸರಿ, ಈಗ ಅದೆಲ್ಲ ಅಂದ್ಕೊಂಡು ಏನ್ ಫಲ ಅಂತ ನಿಟ್ಟಿಸ್ರು ಬಿಡ್ತಾಳೆ. ನೋಡು, ಮಾಡೋ ಕೆಲಸ ಬೆಟ್ಟದಷ್ಟಿದೆ, ಈ ಹೊತ್ತಿಗೆ ಬರ್ತೀನಿ ಅಂತ ಹೇಳ್ಬಿಟ್ಟು ನರಸಪ್ಪಯ್ಯ ಅವ್ರು ಹೇಳಿದ್ರು, ಬಂದಿದ್ದಾರೇನೋ ಹೋಗಿ ನೋಡು ಅಂತೇಳಿ ಹೇಳ್ತಾರೆ. ಆಯ್ತವ, ನೋಡ್ಕೊಂಡು ಬರ್ತೀನಿ, ತಾಂಬೂಲ ಅಂತ ಕೇಳ್ತಾಳೆ. ಈಗ ಅದ್ ಬೇಡ, ನಡಿಬೇಕಾದ ಕೆಲಸ ಮೊದಲು ನಡೀಲಿ ಅಂತ ಓಬವ್ವನಾಗತಿ ಹೇಳ್ತಾಳೆ. ಆಕೆ ಮಾತಿನ ಹಾಗೆ ಹೊನ್ನವ್ವ ಪ್ರಧಾನಿ ನರಸಪ್ಪಯ್ಯ ಅವರು ಬಂದಿದ್ದಾರೇನೋ ಅಂತ ನೋಡ್ಕೊಂಬರಕ್ಕೆ ಹೊರಡ್ತಾಳೆ. ಆಕೆ ಹೋದ ದಿಟ್ ದಿಕ್ಕನ್ನ ದಿಟ್ಟಿಸ್ತಾ ಓಬವ್ವನಾಗತಿ ತನಗೆ ತಾನೇ ಹೇಳ್ಕೊಳ್ತಾರೆ. ಯಾರು ಯಾರು ಅಳಬೇಕು, ಯಾರು ಯಾರು ಸಂತೈಸ್ಬೇಕು ಅಂತೂ ಹೆಣ್ಣಾಗಿ ಹುಟ್ಟಿರೋದೇ ಕಷ್ಟಪಡಕ್ಕೆ, ಕಣ್ಣೀರಿಡಕ್ಕೆ. ವಿಧಿ ಹೆಣ್ಣಿನ ಹಣೆಯಲ್ಲಿ ಅದೊಂದೇನ ಬರ್ದಿರೋದು ಅಂತ ಅನ್ಕೊಂತಾರೆ. ಸದ್ಯಕ್ಕೆ ಕಥೆಯನ್ನು ನಿಲ್ಲಿಸಿರ್ತೀನಿ. ನಮಸ್ಕಾರ.